ಅರವಿಂದ್ ನಿಂಬಾವಳಿಯವರು ಭಾಳ ವಿಚಾರಗಳನ್ನ ಹೇಳಿದ್ದಾರೆ ಬೇಸಿಕಲಿ ಎನ್ಕ್ರೋಚ್ಮೆಂಟು ಮತ್ತು ಈ ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸಿಂದ ಬಂದಿರತಕ್ಕಂಥ ಇವಾಗ ಹದಿನೈದು ಇಪ್ಪತ್ತು ವರ್ಷದಿಂದ ಬಂದಿರತಕ್ಕಂಥ ಏನ ನುಸುಳುಕೋರ್ ಇದ್ದಾರೆ ಇವ್ರದ್ದು ಇ ಪೋರ್ಟಲ್ ಎಂಟ್ರೀಸ್ನ ಮಾಡೋದಕ್ಕೆ ಇವಾಗ ಅವರು ಹೇಳಿದರು ಎರಡು ಸಾವಿರದ ಆರುನೂರು ತೊಂಬತ್ತೆಂಟು ಜನ ನಿಮಗೆ ಏಜೆಂಟ್ಸ್ ಇದ್ದಾರೆ ಇವರೆಲ್ಲರೂ ಕೂಡ ಇಲ್ಲೀಗಲ್ ಇವ್ರ ಮೇಲೆ ಫಸ್ಟ್ ಕ್ರಮ ಕೈಗೊಂಡ್ರೆ ನಮಗೆ ಎಂಟೈರ್ ಪಿಕ್ಚರ್ ಗೊತ್ತಾಗುತ್ತೆ ಈಗಾಗಲೇ ನಾನು ಭಾಳಷ್ಟು ಪೊಲೀಸ್ ಆಫೀಸರ್ಸ್ ಹತ್ರ ಮತ್ತು ಕನ್ಸರ್ನ್ಡ್ ಆಫೀಸರ್ಸ್ ಹತ್ರನೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡಿದ್ದೀವಿ ನಮಗೆ ಬಂದಿರತಕ್ಕಂಥ ಡಾಕ್ಯುಮೆಂಟೇಶನ್ಸ್ನೆಲ್ಲಾದ್ನೂ ಕೂಡ ಕೆಲವೆಲ್ಲ ನಂಬರ್ಸ್ನೆಲ್ಲಾದ್ನೂ ಕೂಡ ಗೌಪ್ಯಾಗೇ ಇಡಬೇಕು ಅಂತಕ್ಕಂಥ ಉದ್ದೇಶದಿಂದ ಭಾಳ ಭಾಳಷ್ಟು ಇನ್ಫಾರ್ಮೇಷನ್ಸು ನಮಗೆ ಫೋನ್ ಕಾಲ್ ಮುಖೇನ ಬಂದಿರತಕ್ಕಂಥದ್ದು ಇನ್ಫಾರ್ಮೇಷನ್ಸ್ ಏನಿದೆ ಭಾಳ ಆಕ್ಯುರೇಟಾಗಿ ಕೊಟ್ಟಿದ್ದಾರೆ ಮೋರ್ಸೋ ನಮಗೆ ಎಲ್ಲ ಕಡೆಯಿಂದ ಎಲ್ಲದಕ್ಕಿಂತ ಜಾಸ್ತಿ ಕರ್ನಾಟಕ ರಾಜ್ಯದ ರೈತರ ಮತ್ತು ಕೂಲಿ ಕಾರ್ಮಿಕರ ಕೆಲಸಗಳನ್ನು ಹದಿನೈದು ಇಪ್ಪತ್ತು ವರ್ಷದಿಂದ ಇವರೆಲ್ಲರೂ ಕ ಕಸ್ಕೊಂಡಿದ್ದಾರೆ ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನಮ್ಮ ಭಾರತದಲ್ಲಿರ್ತಕ್ಕಂಥ ನಮ್ಮ ಕೂಲಿ ಕಾರ್ಮಿಕರು ರೈತರ ಕಾರ್ಮಿಕರು ಇವರೆಲ್ಲರೂ ಏನಿದ್ದಾರೆ ಇವ್ರ ಬಗ್ಗೆನೂ ಕೂಡ ಕಾಳಜಿ ವಹಿಸ್ತಕ್ಕಂಥ ಅವಶ್ಯಕತೆಗಳಿದ್ದಾವೆ ಯಾಕಂದರೆ ಇವರು ಡ್ರಗ್ ಡ್ರಗ್ ಪೆಡ್ಲರ್ಸ್ ಇದ್ದಾರೆ ಇದೇಗೆ ಇದರಲ್ಲಿ ಆಮೇಲೆ ಎನ್ಕ್ರೋಚ್ಮೆಂಟ್ ಅಂತೂ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಜಾಗ ಇದ್ದಾವೋ ಅವೆಲ್ಲವನ್ನೂ ಕೂಡ ಎನ್ಕ್ರೋಚ್ಮೆಂಟ್ನ ಹೈಯೆಸ್ಟ್ ಲೆವೆಲ್ ಆಫ್ ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥವ್ರು ಇವರು ಐ ತಿಂಕ್ ಇವಾಗ ಗುಜರಾತಲ್ಲಿ ಮತ್ತು ಮಹಾರಾಷ್ಟ್ರ ಮತ್ತು ಭಾಳಷ್ಟು ಕೆಲವು ರಾಜ್ಯಗಳಲ್ಲೂ ಕೂಡ ಡೆಲ್ಲಿನಲ್ಲಿ ಈಗಾಗಲೇ ಕ್ಲೀನ್ಸಿಂಗ್ ಆಫ್ ದಿ ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆ ಸ್ಟೇಟ್ ಗೌರ್ಮೆಂಟ್ಸ್ಗಳು ದೊಡ್ಡ ಮಟ್ಟದಲ್ಲಿ ಶುರು ಮಾಡಿರ್ತಕ್ಕಂಥದ್ದು ತಿಮ್ ತಮಗೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಇಷ್ಟೆಲ್ಲ ನಡೀತಾ ಇದ್ದರೂ ಕೂಡ ರಾಜ್ಯ ಸರ್ಕಾರ ಇನ್ನೂ ಕೂಡ ಕಣ್ಮುಚ್ಕೊಂಡು ಕೂತ್ಕೊಂಡಿರ್ತಕ್ಕಂಥದ್ದು ಮತ್ತು ಈ ಥರ ಡೈರೆಕ್ಷನ್ಸ್ ಬಂದು ಹೋಲ್ ಹಾರ್ಟೆಡ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಸಪೋರ್ಟ್ ಕೊಡ್ತಿದ್ದೀವಿ ಅಂತಕ್ಕಂಥದ್ದು ಇವರು ತಮ್ಮದೇ ಇದರಲ್ಲಿ ಮುಳುಗೋಗಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಕರ್ನಾಟಕ ರಾಜ್ಯದ ದುರಂತ ಇವೆಲ್ಲವೂ ಕೂಡ ಹಾಗಾಗಿ ತಕ್ಷಣ ಇದ್ರ ಬಗ್ಗೆ ನಮ್ಮ ಒತ್ತಾಯ ಇದೆ ರಾಜ್ಯ ಸರ್ಕಾರ ಈ ಗೌರ್ಮೆಂಟ್ ಆಫ್ ಇಂಡಿಯಾದ ಡೈರೆಕ್ಷನ್ಸ್ ಏನಿದೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಬಾಂಗ್ಲಾದೇಶವ್ರನ್ನ ಮತ್ತು ವಲಸೆಗೆ ಬಂದಿರತಕ್ಕಂಥವ್ರು ಯಾರ್ಯಾರಿದ್ದಾರೆ ನುಸುಳ್ಕೋರ್ರು ಅವ್ರ ಮೇಲೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ಸ್ನ ತಗೊಂಡು ಡಿಪೋರ್ಟ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇದರಲ್ಲಿ ಒಂದೇ ಒಂದು ನಾನು ನಮ್ಮ ಕೆಲವು ಆಫೀಸರ್ಸ್ಗೆ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ನಾವು ಮಾತಾಡ್ಬೇಕಾದ್ರೆ ನಾವು ಏನು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಂದರೆ ಎಲ್ಲರಿಗೂ ಕೂಡ ನೀವು ಇಂಪಾರ್ಟೆಂಟ್ ಆಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ವಂಶವೃಕ್ಷನ ನೀವು ತಗೊಳ್ಳಿ ಕಂಪಲ್ಸರಿಯಾಗಿ ನೀವು ವಂಶವೃಕ್ಷ ತಗೊಂಡ್ರೆ ನಿಮಗೆ ಫ್ಯಾಮಿಲಿ ಟ್ರಿ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಗೊತ್ತಾದ ತಕ್ಷಣ ಇವರು ಯಾರು ಎಲ್ಲಿಂದ ಬಂದರು ಅನ್ನೋದು ಭಾಳ ಕರೆಕ್ಟಾಗಿ ಗೊತ್ತಾಗುತ್ತೆ ಎಲ್ಲರಿಗು ಮ್ಯಾಂಡೇಟ್ರಿ ಮಾಡಿ ವಂಶವೃಕ್ಷನ ಅಂತ ಹೇಳಿಬಿಟ್ಟು ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಯಾಕಂದರೆ ನಿಮಗೆ ವಂಶವೃಕ್ಷ ತಗೊಂಡ್ರೆ ಇವರ ಅಪ್ಪ ಯಾರು ಇವರು ಮಕ್ಕಳು ಯಾರು ಇವರು ಎಲ್ಲಿಂದ ಬಂದರು ಎಲ್ಲಿಂದ ಇವರು ಇದಿದ್ದಾರೆ ಅನ್ನೋದು ನಿಮಗೆ ಕ್ರಮಬದ್ಧವಾಗಿ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ದಿಸ್ ಈಸ್ ವಾಟ್ ವಿ ಆರ್ ಬಿನ್ ಪ್ರೆಸ್ಸಿಂಗ್ ಸೊ ಇವರು ಎಲ್ಲೆಲ್ಲಿ ನಾವು ಎಲ್ಲದಕ್ಕೂ ಸಣ್ಣ ಸಣ್ಣ ಇದಕ್ಕೆ ನಾವು ವಂಶವೃಕ್ಷನಕ್ಕೆ ತಗೊಂಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಮಾಡ್ತೀವಿ ಬಟ್ ಇಷ್ಟೊಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸು ಪಾಸ್ಪೋರ್ಟ್ಸ್ ಎಲ್ಲ ಕೊಡ್ಬೇಕಾರೆ ಫ್ಯಾಮಿಲಿ ಟ್ರೀನು ತಗೊಳೋದಿಲ್ಲ ಇವರು ವಂಶವೃಕ್ಷನ ನೀವು ಕಡ್ಡಾಯವಾಗಿ ಮಾಡ್ಕೊಳ್ಳೋದಿಲ್ಲ ವಂಶವೃಕ್ಷನ ಫೇಕ್ ಮಾಡ್ಕೊಂಡಿರ್ತಕ್ಕಂಥ ಡಾಕ್ಯುಮೆಂಟೇಶನ್ಸ್ ಇಟ್ಕೊಂಬಿಟ್ಟು ಇವರೆಲ್ಲರೂ ಲ್ಯಾಂಡ್ ರಿಜಿಸ್ಟ್ರೇಷನ್ಸ್ ಮಾಡಿದ್ದಾರೆ ಮತ್ತು ಇಲ್ಲಿ ನಿಲ್ಲೋದಕ್ಕೆ ಇವಾಗ ಅವ್ರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಬಿಕಾಸ್ ಆಫ್ ಐ ಡಿ ಕಾರ್ಡ್ಸ್ ಆ್ಯಂಡ್ ಆಧಾರ್ ಕಾರ್ಡ್ಸ್ ಮೇಲೆ ಅವರಿಗೆ ರೆಸಿಡೆನ್ಷಿಯಲ್ಲು ನಿಮಗೆ ಎಲ್ಲರಿಗೂ ಕೂಡ ಕಾರ್ಡ್ಸ್ಗಳನ್ನ ರೇಷನ್ಸ್ ಕಾರ್ಡ್ಸ್ ಎಲ್ಲದನ್ನೂ ಕೂಡ ಕೊಟ್ಟಿದ್ದಾರೆ ಇವನ್ನೆಲ್ಲವನ್ನೂ ಕೂಡ ತಗೋಬೇಕು ಅನ್ನೋದಾದರೆ ವಂಶ ವೃಕ್ಷನ ನೀವು ಮೇಯ್ನಾಗಿ ತೊಗೊಂಡು ಇದನ್ನು ಇನ್ವೆಸ್ಟಿಗೇಟ್ ಮಾಡಿಕೊಂಡು ಫ್ಯಾಮಿಲಿ ವೈಸ್ ನೀವು ಹೆಂಗಿದ್ರು ಸೆನ್ಸಸ್ ಮಾಡ್ತಾ ಇದ್ದೀವಿ ಮತ್ತು ಇದನ್ನು ಕೂಡ ಮಾಡ್ತಾ ಇದ್ದೀರಿ ದಿಸ್ ಈಸ್ ದ ಬೆಸ್ಟ್ ಆಪರ್ಚುನಿಟಿ ಫಾರ್ ಅರವಿಂದ್ ನಿಂಬಾವಳಿಯವರು ಭಾಳ ವಿಚಾರಗಳನ್ನ ಹೇಳಿದ್ದಾರೆ ಬೇಸಿಕಲಿ ಎನ್ಕ್ರೋಚ್ಮೆಂಟು ಮತ್ತು ಈ ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸಿಂದ ಬಂದಿರತಕ್ಕಂಥ ಇವಾಗ ಹದಿನೈದು ಇಪ್ಪತ್ತು ವರ್ಷದಿಂದ ಬಂದಿರತಕ್ಕಂಥ ಏನು ನುಸುಳುಕೋರ್ ಇದ್ದಾರೆ ಇವ್ರದ್ದು ಇ ಪೋರ್ಟಲ್ ಎಂಟ್ರೀಸ್ನ ಮಾಡೋದಕ್ಕೆ ಇವಾಗ ಅವರು ಹೇಳಿದರು ಎರಡು ಸಾವಿರದ ಆರುನೂರು ತೊಂಬತ್ತೆಂಟು ಜನ ನಿಮಗೆ ಏಜೆಂಟ್ಸ್ ಇದ್ದಾರೆ ಇವರೆಲ್ಲರೂ ಕೂಡ ಇಲ್ಲಿಗಲ್ ಆಗಿರ್ತಕ್ಕಂಥವರು ಇವ್ರ ಮೇಲೆ ಫಸ್ಟ್ ಕ್ರಮ ಕೈಗೊಂಡ್ರೆ ನಮಗೆ ಎಂಟೈರ್ ಪಿಕ್ಚರ್ ಗೊತ್ತಾಗುತ್ತೆ ಈಗಾಗಲೇ ನಾನು ಭಾಳಷ್ಟು ಪೊಲೀಸ್ ಆಫೀಸರ್ಸ್ ಹತ್ರ ಮತ್ತು ಕನ್ಸರ್ಂಡ್ ಆಫೀಸರ್ಸ್ ಹತ್ರನೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡಿದ್ದೀವಿ ನಮಗೆ ಬಂದಿರತಕ್ಕಂಥ ಡಾಕ್ಯುಮೆಂಟೇಷನ್ಸ್ನೆಲ್ಲಾದನೂ ಕೂಡ ಕೆಲವೆಲ್ಲ ನಂಬರ್ಸ್ನೆಲ್ಲಾದನೂ ಕೂಡ ಗೌಪ್ಯಾಗೇ ಇಡಬೇಕು ಅಂತಕ್ಕಂಥ ಉದ್ದೇಶದಿಂದ ಭಾಳ ಭಾಳಷ್ಟು ಇನ್ಫಾರ್ಮೇಷನ್ಸು ನಮಗೆ ಫೋನ್ ಕಾಲ್ ಮುಖೇನ ಬಂದಿರತಕ್ಕಂಥದ್ದು ಇನ್ಫಾರ್ಮೇಷನ್ಸ್ ಏನಿದೆ ಭಾಳ ಆಕ್ಯುರೇಟಾಗಿ ಕೊಟ್ಟಿದ್ದಾರೆ ಮೋರ್ ಸೋ ನಮಗೆ ಎಲ್ಲ ಕಡೆ ಎಲ್ಲದಕ್ಕಿಂತ ಜಾಸ್ತಿ ಕರ್ನಾಟಕ ರಾಜ್ಯದ ರೈತರ ಮತ್ತು ಕೂಲಿ ಕಾರ್ಮಿಕರ ಕೆಲಸಗಳನ್ನು ಹದಿನೈದು ಇಪ್ಪತ್ತು ವರ್ಷದಿಂದ ಇವರೆಲ್ಲರೂ ಕ ಕಸ್ಕೊಂಡಿದ್ದಾರೆ ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನಮ್ಮ ಭಾರತದಲ್ಲಿರ್ತಕ್ಕಂಥ ನಮ್ಮ ಕೂಲಿ ಕಾರ್ಮಿಕರು ರೈತರ ಕಾರ್ಮಿಕರು ಇವರೆಲ್ಲರೂ ಏನಿದ್ದಾರೆ ಇವ್ರ ಬಗ್ಗೆಯೂ ಕೂಡ ಕಾಳಜಿ ವಹಿಸ್ತಕ್ಕಂಥ ಅವಶ್ಯಕತೆಗಳಿದ್ದಾವೆ ಯಾಕಂದರೆ ಇವರು ಡ್ರಗ್ ಡ್ರಗ್ ಪೆಡ್ಲರ್ಸ್ ಇದ್ದಾರೆ ಇದೇಗೆ ಇದರಲ್ಲಿ ಮಲೆ ಎನ್ಕ್ರೋಚ್ಮೆಂಟ್ ಅಂತೂ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಜಾಗ ಇದಾವೆ ಅವೆಲ್ಲವನ್ನೂ ಕೂಡ ಎನ್ಕ್ರೋಚ್ಮೆಂಟ್ನ ಹೈಯೆಸ್ಟ್ ಲೆವೆಲ್ ಆಫ್ ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥವ್ರು ಇವರು ಐ ಥಿಂಕ್ ಇವಾಗ ಗುಜರಾತಲ್ಲಿ ಮತ್ತು ಮಹಾರಾಷ್ಟ್ರ ಮತ್ತು ಭಾಳಷ್ಟು ಕೆಲವು ರಾಜ್ಯಗಳಲ್ಲೂ ಕೂಡ ಡೆಲ್ಲಿನಲ್ಲಿ ಈಗಾಗಲೇ ಕ್ಲೀನ್ಸಿಂಗ್ ಆಫ್ ದಿ ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆ ಸ್ಟೇಟ್ ಗೌರ್ಮೆಂಟ್ಸ್ಗಳು ದೊಡ್ಡ ಮಟ್ಟದಲ್ಲಿ ಶುರು ಮಾಡಿರ್ತಕ್ಕಂಥದ್ದು ತಿಮ್ ತಮಗೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಇಷ್ಟೆಲ್ಲ ನಡೀತಾ ಇದ್ದರೂ ಕೂಡ ರಾಜ್ಯ ಸರ್ಕಾರ ಇನ್ನೂ ಕೂಡ ಕಣ್ಮುಚ್ಕೊಂಡು ಕೂತ್ಕೊಂಡಿರ್ತಕ್ಕಂಥದ್ದು ಮತ್ತು ಈ ಥರ ಡೈರೆಕ್ಷನ್ಸ್ ಬಂದು ಹೋಲ್ ಹಾರ್ಟೆಡ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಸಪೋರ್ಟ್ ಕೊಡ್ತಿದ್ದೀವಿ ಅಂತಕ್ಕಂಥದ್ದು ಇವರು ತಮ್ಮದೇ ಇದರಲ್ಲಿ ಮುಳುಗೋಗಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಕರ್ನಾಟಕ ರಾಜ್ಯದ ದುರಂತ ಇವೆಲ್ಲವೂ ಕೂಡ ಹಾಗಾಗಿ ತಕ್ಷಣ ಇದ್ರ ಬಗ್ಗೆ ನಮ್ಮ ಒತ್ತಾಯ ಇದೆ ರಾಜ್ಯ ಸರ್ಕಾರ ಗೌರ್ಮೆಂಟ್ ಆಫ್ ಇಂಡಿಯಾದ ಸ ಸ ಡೈರೆಕ್ಷನ್ಸ್ ಏನಿದೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಬಾಂಗ್ಲಾದೇಶವನ್ನ ಮತ್ತು ವಲಸೆಗೆ ಬಂದಿರತಕ್ಕಂಥವ್ರು ಯಾರ್ಯಾರಿದ್ದಾರೆ ನುಸುಳ್ಕೋರು ಅವ್ರ ಮೇಲೆ ಸ್ಟ್ರಿಕ್ಟ್ ಆಗಿ ತಗೊಂಡು ಡಿಪೋರ್ಟ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇದರಲ್ಲಿ ಒಂದೇ ಒಂದು ನಾನು ನಮ್ಮ ಕೆಲವು ಆಫೀಸರ್ಸ್ಗೆ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ನಾವು ಮಾತಾಡ್ಬೇಕಾದ್ರೆ ನಾವು ಏನು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಂದರೆ ಇವ್ರೆಲ್ಲಾರಿಗೂ ಕೂಡ ನೀವು ಇಂಪಾರ್ಟೆಂಟ್ ಆಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ವಂಶವೃಕ್ಷನ ನೀವು ತಗೊಳ್ಳಿ ಕಂಪಲ್ಸರಿಯಾಗಿ ನೀವು ವಂಶವೃಕ್ಷ ತಗೊಂಡ್ರೆ ನಿಮಗೆ ಫ್ಯಾಮಿಲಿ ಟ್ರೀ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಗೊತ್ತಾದ ತಕ್ಷಣ ಇವರು ಯಾರು ಎಲ್ಲಿಂದ ಬಂದರು ಅನ್ನೋದು ಭಾಳ ಕರೆಕ್ಟಾಗಿ ಗೊತ್ತಾಗುತ್ತೆ ಎಲ್ಲಾರ್ಗು ಮ್ಯಾಂಡೇಟ್ರಿ ಮಾಡಿ ವಂಶವೃಕ್ಷನ ಅಂತ ಹೇಳಿಬಿಟ್ಟು ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಯಾಕಂದರೆ ನಿಮಗೆ ವಂಶವೃಕ್ಷ ತಗೊಂಡ್ರೆ ಇವರ ಅಪ್ಪ ಯಾರು ಇವರು ಮಕ್ಕಳು ಯಾರು ಇವ್ರು ಎಲ್ಲಿಂದ ಬಂದರು ಎಲ್ಲಿಂದ ಇವರು ಇದ್ದಿದ್ದಾರೆ ಅನ್ನೋದು ನಿಮಗೆ ಕ್ರಮಬದ್ಧವಾಗಿ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ದಿಸ್ ಈಸ್ ವಾಟ್ ವಿ ಆರ್ ಬಿನ್ ಪ್ರೆಸ್ಸಿಂಗ್ ಸೊ ಇವರು ಎಲ್ಲೆಲ್ಲಿ ನಾವು ಎಲ್ಲದಕ್ಕೂ ಸಣ್ಣ ಸಣ್ಣ ಇದಕ್ಕೆ ನಾವು ವಂಶವೃಕ್ಷಣಕ್ಕೆ ತಗೊಂಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಬೇಕಾರೆ ಮಾಡ್ತೀವಿ ಬಟ್ ಇಷ್ಟೊಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸು ಪಾಸ್ಪೋರ್ಟ್ಸ್ ಎಲ್ಲ ಕೊಡ್ಬೇಕಾರೆ ಫ್ಯಾಮಿಲಿ ಟ್ರೀನು ತಗೊಳ್ಳೋದಿಲ್ಲ ಇವರು ವಂಶವೃಕ್ಷನ ನೀವು ಕಡ್ಡಾಯವಾಗಿ ಮಾಡ್ಕೊಳೋದಿಲ್ಲ ವಂಶವೃಕ್ಷನ ಫೇಕ್ ಮಾಡ್ಕೊಂಡಿರ್ತಕ್ಕಂಥ ಡಾಕ್ಯುಮೆಂಟೇಷನ್ಸ್ ಇಟ್ಕೊಂಡ್ಬಿಟ್ಟು ಇವರೆಲ್ಲರೂ ಲ್ಯಾಂಡ್ ರಿಜಿಸ್ಟ್ರೇಷನ್ಸ್ ಮಾಡಿದ್ದಾರೆ ಮತ್ತು ಎಲೆಕ್ಷನ್ಸಲ್ಲಿ ನಿಲ್ಲದಕ್ಕೆ ಇವಾಗ ಅವ್ರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಬಿಕಾಸ್ ಆಫ್ ಐ ಡಿ ಕಾರ್ಡ್ಸ್ ಆ್ಯಂಡ್ ಆಧಾರ್ ಕಾರ್ಡ್ಸ್ ಮೇಲೆ ಅವರಿಗೆ ರೆಸಿಡೆನ್ಷಿಯಲ್ಲು ನಿಮಗೆ ಎಲ್ಲರಿಗೂ ಕೂಡ ಕಾರ್ಡ್ಸ್ಗಳನ್ನ ರೇಷನ್ಸ್ ಕಾರ್ಡ್ಸ್ ಎಲ್ಲದನ್ನು ಕೂಡ ಕೊಟ್ಟಿದ್ದಾರೆ ಇವನ್ನೆಲ್ಲವನ್ನು ಕೂಡ ತೊಗೋಬೇಕು ಅನ್ನೋದಾದರೆ ವಂಶವೃಕ್ಷನ ನೀವು ಮೇನಾಗಿ ತಗೊಂಡು ಇದನ್ನು ಇನ್ವೆಸ್ಟಿಗೇಟ್ ಮಾಡ್ಕೊಂಡು ಫ್ಯಾಮಿಲಿ ವೈಸ್ ನೀವು ಹೆಂಗಿದ್ರು ಸೆನ್ಸಸ್ ಮಾಡ್ತಾ ಇದ್ದೀವಿ ಮತ್ತು ಇದನ್ನು ಕೂಡ ಒಂದು ಜಾತಿ ಗಣಿಕೆ ಮಾಡ್ತಾ ಇದ್ದೀರಿ